ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನು ಎಳ್ಳು ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ದಿನ ಪುಣ್ಯಕ್ಷೇತ್ರದ ಪುಷ್ಕರಣಿ ನದಿ ಸಮುದ್ರದಲ್ಲಿ ಸ್ನಾನ ಮಾಡಿದರೆ ಪಾಪಗಳು ಕಳೆದು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ. ಇದೇ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣವಾಗಿರುವ ಜೋಮ್ಲು ತೀರ್ಥದಲ್ಲಿ ಕಾಡಿನ ಮಧ್ಯೆ ನೂರಾರು ಭಕ್ತರು ಸೇರಿ ಸಂಭ್ರಮದ ಉತ್ತಮ ಆಚರಣೆಯ ಜೊತೆಗೆ ತೀರ್ಥ ಸ್ನಾನ ಮಾಡಿ ಪುಣ್ಯ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕು ವ್ಯಾಪ್ತಿಯಲ್ಲಿ ಸಾಕಷ್ಟು ಐತಿಹ್ಯಗಳಲ್ಲಿ ಜೋಮ್ಲು ತೀರ್ಥ ವಿಶೇಷವಾಗಿದೆ. ಎಳ್ಳು ಅಮಾವಾಸ್ಯೆಯ ದಿನದಂದು ಜೋಮ್ಲು ತೀರ್ಥದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತದೆ. ಹೆಬ್ರಿ ಚಾರ ಸಮೀಪದಲ್ಲಿರುವ ಈ ಜೋಮ್ಲು ತೀರ್ಥ ನೈಸರ್ಗಿಕವಾಗಿ ಕಲ್ಲು ಬಂಡೆಗಳ ನಡುವೆ ಹರಿಯುವ ಸೀತಾನದಿಯಿಂದ ಸೃಷ್ಟಿಯಾದ ತಾಣ. ಹಿಂದೆ ಋಷಿ ಮುನಿಗಳು ಇದೇ ಸ್ಥಳದಲ್ಲಿ ಧ್ಯಾನ ಮಾಡಿದ್ದಾರೆ ಎನ್ನುವ ಐತಿಹ್ಯ ಹೊಂದಿರುವ ಸ್ಥಳ. ದಟ್ಟ ಕಾಡಿನ ಮಧ್ಯೆ ಇರುವ ಈ ಜೋಮ್ಲು ತೀರ್ಥಕ್ಕೆ ಪ್ರತಿ ವರ್ಷ ಎಳ್ಳು ಅಮಾವಾಸ್ಯೆಯಂದು ಸಾವಿರಾರು ಭಕ್ತರು ಬಂದು ತೀರ್ಥ ಸ್ನಾನ ಮಾಡಿ ತೆರಳುತ್ತಾರೆ. ಪ್ರತಿ ವರ್ಷ ಇಲ್ಲಿ ಎಳ್ಳು ಅಮಾವಾಸ್ಯೆ ಬಂತು ಎಂದರೆ ಸಾಕು, ಕಾಡಿನ ಮಧ್ಯೆ ಹಬ್ಬ ವಾತಾವರಣವೇ ಸೃಷ್ಟಿಯಾಗುತ್ತದೆ. ಜೋಮ್ಲು ತೀರ್ಥ ಕೇವಲ ತೀರ್ಥಕ್ಷೇತ್ರವಾಗಿ ಗುರುತಿಸಿಕೊಳ್ಳದೆ ಪ್ರವಾಸಿ ತಾಣವಾಗಿಯೂ ಗುರುತಿಸಿಕೊಂಡಿದೆ. ಆದರೆ ಇತ್ತೀಚೆಗಿನ ದಿನಗಳಲ್ಲಿ ಇಲ್ಲಿ ಬರುವ ಪ್ರವಾಸಿಗರು ನೆಲ್ಫಿ ಹುಚ್ಚಿನಿಂದಾಗಿ ಸಾವು ಸಂಭವಿಸುತ್ತಿರುವ ಹಿನ್ನೆಲೆಯಲ್ಲಿ ಸದ್ಯ ಇಲ್ಲಿ ಪ್ರವಾಸಿಗರಿಗೆ ನಿರ್ಬಂಧ ಹೇರಲಾಗಿದೆ. ಕೆಲವು ವರ್ಷಗಳಿಂದ ಕೇವಲ ಎಳ್ಳು ಅಮಾವಾಸ್ಯೆ ಹಬ್ಬಕ್ಕಾಗಿ ಮಾತ್ರ ಇಲ್ಲಿ ತೀರ್ಥಸ್ನಾನಕ್ಕೆ ಅವಕಾಶ ಕಲ್ಪಿಸಲಾಗುತ್ತಿದೆ.
ಈ ವರ್ಷ ಜೋಮ್ಲು ಉತ್ಸವದ ಪ್ರಯುಕ್ತ ಸ್ಥಳೀಯ ವಿವೇಕಾನಂದ ಯುವಕ ಮಂಡಲ ಮತ್ತು ಜೋಮ್ಲು ಅಭಿವೃದ್ಧಿ ಸಮಿತಿ ವತಿಯಿಂದ ಕಾಡಿನಲ್ಲಿ ನೆರೆದ ಭಕ್ತರಿಗೆ ಸಂಭ್ರಮದ ಅನ್ನಸಂತರ್ಪಣೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು.
ಒಂದು ನೂರಾರು ವರ್ಷದ ಹಿಂದಿನಿಂದಲೂ ಪ್ರಾರಂಭ ಆಗಿದೆ. ಸುಮಾರು ಸಾಧಾರಣ ಒಂದು 6,000ರಿಂದ 10,000 ಜನ ಭಕ್ತಾದಿಗಳು ಇಲ್ಲಿ ಬೆಳಿಗ್ಗೆ 5 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಬರ್ತಾ ಇದ್ದಾರೆ. ಸಾಧಾರಣ 4,000ರಿಂದ 5,000 ಜನರಿಗೆ ಮಧ್ಯಾಹ್ನದ ಅನ್ನ ಸಂತರ್ಪಣೆ ವಿತರಣೆ ನಾವು ಮಾಡ್ತಾ ಇದ್ದೇವೆ. ವಿವೇಕಾನಂದ ವೇದಿಕೆ ಮತ್ತು ನಮ್ಮ ಜೋಮ್ಲು ಬಬ್ಬರಿಯನ ಅಭಿವೃದ್ಧಿ ಸಮಿತಿ ಅಂತ ಎರಡು ಒಗ್ಗಟ್ಟಾಗಿ ಮಾಡುವಂಥ ಕಾರ್ಯಕ್ರಮ. ಭಕ್ತ ಸುಮಾರು ಈ ಊರಿನವರು ಅಲ್ಲದೆ ಪರ ಊರಿನಿಂದಲೂ ಸಾವಿರಾರು ಜನ ಇಲ್ಲಿಗೆ ಬರ್ತಾ ಇದ್ದಾರೆ. ವರ್ಷಂಪ್ರತಿ ಅಚ್ಚುಕಟ್ಟಾಗಿ ಮತ್ತು ನಮ್ಮ ಇಲ್ಲಿಯ ಸ್ಥಳೀಯ ಪೊಲೀಸ್ ಸಿಬ್ಬಂದಿಯವರು ಮತ್ತು ಅರಣ್ಯ ಅಧಿಕಾರಿಗಳು ಅವರ ಸಹಕಾರದಿಂದ ನಮ್ಮೆಲ್ಲ ಸುಮಾರು ನಮ್ಮ ಈ ವೇದಿಕೆಯಿಂದ ಸಾಧಾರಣ 60ರಿಂದ 70 ಜನ ಸ್ವಯಂ ಸೇವಕರು ಇರ್ತಾರೆ. ಅವರ ಒಗ್ಗೂಟದಿಂದ ಮತ್ತು ಊರ ಮತ್ತು ಪರ ಊರಿನವರ ಸಹಾಯದಿಂದ, ಅಂದರೆ ಸಾಧಾರಣ 5-6 ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಮಾಡುವುದಂದರೆ ಸಣ್ಣ ಮಾತಲ್ಲ. ಅದಕ್ಕೆ ಬೇಕಾಗುವ ಹಣದ ಸಂಗ್ರಹ ಊರಿನವರು ಮತ್ತು ಪರ ಊರಿನವರಿಂದ ನಮಗೆ ತುಂಬ ಸಹಾಯ ಇದೆ. ಖಾಲಿ ಹಣ ಅಲ್ಲ, ಅಕ್ಕಿ, ಕಾಯಿ, ಬೆಲ್ಲ, ತರಕಾರಿ ಹೀಗೆ ಹಲವಾರು ಸಾಮಾನುಗಳನ್ನು ಭಕ್ತಾದಿಗಳು ಕೊಡ್ತಾ ಇದ್ದಾರೆ. ಆದ್ದರಿಂದ ವರ್ಷ ಪ್ರತಿ ವರ್ಷ ವರ್ಷವೂ ನಾವು ಇದನ್ನು ಪ್ರಾರಂಭಿಸುವಾಗ ಸಾಧಾರಣ 6 ವರ್ಷದಿಂದ ನಾವು ಈಗ ಅನ್ನ ಸಂತರ್ಪಣೆ ಪುನಃ ಪ್ರಾರಂಭ ಮಾಡಿದ್ದು. ಹಿಂದಿನಿಂದ ಈ ಅನ್ನ ಸಂತರ್ಪಣೆ ಇದೆ, ಆದರೆ ಮಧ್ಯದಲ್ಲಿ ಸ್ವಲ್ಪ ಅಡಚಣೆಯಿಂದ ಮತ್ತು ತೊಂದರೆಯಿಂದ ನಿಂತು ಹೋಗಿದ್ದರು. ನಾವು ಪುನಃ ಈಗ ನಮ್ಮ ಸಂಘಟಕರಿಂದ ಪುನಃ ಪ್ರಾರಂಭಿಸಿ ಈಗ 5ನೇ 6ನೇ ವರ್ಷದಲ್ಲಿ ನಾವು ಪ್ರಾರಂಭಿಸಿದ್ದೇವೆ. ವರ್ಷದಿಂದ ವರ್ಷಕ್ಕೆ ಜನ ಜಾಸ್ತಿ ಆಗ್ತಾಯಿದೆ ವಿನಃ ಕಡಿಮೆ ಏನಿಲ್ಲ. ಬಂದಂಥ ಭಕ್ತರಿಗೆ ಯಾವ ತೊಂದರೆ ಆಗದಂತೆ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ವೇದಿಕೆಯವರು ನಾವೆಲ್ಲ ಒಟ್ಟಾಗಿ ಒಳ್ಳೆಯ ರೀತಿಯಲ್ಲಿ ವರ್ಷ ಪ್ರತಿಯಿಂದ ವಿಜೃಂಭಣೆಯಿಂದ ನೆರವೇರಿಸ್ತಿದ್ದೇವೆ.
ಎಸ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು, ನಾನು ಈ ಸಂಘದ ವೇದಿಕೆಯ ಸ್ಥಾಪಕ ಅಧ್ಯಕ್ಷ ಹಾಗೂ ಜೋಮ್ಲ ಅಭಿವೃದ್ಧಿಯ ಅಧ್ಯಕ್ಷ ನಾನು ರವೀಂದ್ರನಾಥ್ ಶೆಟ್ಟಿ ಅಂತ, ಚಾರಾ ದೊಡ್ಡಮನೆ.
Okay, thank you.